Hi hello, welcome back to RG Tailoring class. Friends, ಇವತ್ತು ನಾವೊಂದು ನ್ಯೂ ಡಿಸೈನ್ ಸ್ಟಿಚ್ ಮಾಡಿದ್ದೀವಿ. ಇದು ನ್ಯೂ ಡಿಸೈನ್ ಅಂದರೆ ಈಸಿಯಾಗಿ ಸ್ಟಿಚ್ ಮಾಡೋವಂಥದ್ದು. ನೀವು ಆರಾಮಾಗಿ ಸ್ಟಿಚ್ ಮಾಡಿ ಜಾಸ್ತಿ ಅಮೌಂಟನ್ನು ತಗೋಬೋದು. ಯಾವ ರೀತಿ ಈ ರೀತಿ ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾರ್ಮಲ್ ಬ್ಲೌಸ್ ನೀವು ಹೇಗೆ ಕಟ್ ಮಾಡ್ಕೊಳ್ತೀರೋ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಡಿಸೈನ್ ಚೇಂಜ್ ಇರುತ್ತೆ ಅಷ್ಟೇ. ನೋಡಿ, ನಾರ್ಮಲಾಗಿ ನಾನು ಬ್ಲೌಸು ಕಟ್ಟಿಂಗ್ ಎಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋಗಳು ನೋಡಿಲ್ಲ ಅಂತಂದರೆ ನಮ್ಮ RG tailoring ಕ್ಲಾಸಲ್ಲಿದೆ, ನೋಡಿ. ನಾರ್ಮಲಾಗಿ ಯಾವ ರೀತಿ ಬ್ಲೌಸು ಕಟ್ ಮಾಡ್ತೀರೋ, ಉದ್ದ, ಎದೆ ಸುತ್ತಳತೆ, ಕುತ್ತಿಗೆ ಅಗಲ, ಹಾಗೆ ನಿಮ್ಮ ನಿಮ್ಮ ಅಳತೆಗೆ ನೀವು ಹಾಕೋಬೋದು. ಬ್ಯಾಕ್ ನೆಕ್ ಡಿಸೈನ್ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ನಾನು ಬ್ಯಾಕ್ ನೆಕ್ ಡಿಸೈನನ್ನು ಹೇಳ್ಕೊಡ್ತೀನಿ. ಹಾಗೆಯೇ ಯಾರಿಗಾದರೂ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಬೇಕಿದ್ದರೆ ಮತ್ತು ಬ್ಲೌಸ್ ಕಟ್ಟಿಂಗ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಮಾಡಬೇಕು ಅಂದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಹೆಚ್ಚೆಚ್ಚು ಕಮೆಂಟ್ ಬಂದರೆ ನಾನು ಅದೇ ವಿಡಿಯೋನ ಮಾಡ್ತೀನಿ. ನೋಡಿ, ಈಗ ಫಸ್ಟ್ನೇದಾಗಿ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊತಾ ಇದ್ದಾಳೆ. ಬೆಲ್ಟ್ ಪಟ್ಟಿ ಮತ್ತು ಕುತ್ತಿಗೆನ ಕಟ್ ಮಾಡಿಕೊಂಡು ನೆಕ್ಸ್ಟು ಬ್ಯಾಕ್ ಪಾರ್ಟನ್ನು ಒಂದು ಕಟ್ ಮಾಡಬಾರ್ದು. ಹಾರ್ಮೋಲೆಲ್ಲ ಕಟ್ ಮಾಡ್ಕೊಂಬಿಡಿ. ನಾರ್ಮಲ್ ಬ್ಲೌಸ್ ಆಗಿರುತ್ತೆ ಇದು, ಅಂದರೆ ಬೋಟ್ ನೆಕ್ ಬ್ಲೌಸ್ ಥರ ಕಟಿಂಗ್ ಆಗಿರಲ್ಲ. ನಾರ್ಮಲ್ ಬ್ಲೌಸ್ ನೀವು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ತೀರೋ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಕಟ್ ಮಾಡಿಕೊಂಡು ಬ್ಯಾಕ್ ನೆಕ್ ಡಿಸೈನ್ ಇರುತ್ತೆ. ನಾನು ಇದರಲ್ಲಿ ಫಸ್ಟಿಂದನೇ ಒಂಚೂರು ಕಟ್ಟಿಂಗು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳ್ಬಿಟ್ಟು. ಇರಲಿ, ಸ್ವಲ್ಪ ಬೇಸಿಕ್ ಇದ್ದರೆ ನಿಮಗೂ ಸಹಿತ ಐಡಿಯಾ ಬರುತ್ತೆ. ಮತ್ತು ಬೋಟ್ ನೆಕ್ ಅಂತ ಕನ್ಫ್ಯೂಸ್ ಮಾಡ್ಕೊಬಿಟ್ರೆ ಕಷ್ಟ ಆಗುತ್ತಲ್ಲ. ಈಗ ನೋಡಿ, ಬ್ಯಾಕಲ್ಲಿ ನಮಗೆ ಈ ರೀತಿ ಪ್ಲೈನ್ ಪೀಸ್ ಸಿಕ್ತು. ಈಗ ನಾವು ಬ್ಯಾಕಲ್ಲಿ ಯಾವ ರೀತಿ ಡಿಸೈನ್ ಹಾಕೋದು ಮತ್ತು ಡಿಸೈನ್ ಮಾಡೋದು ತುಂಬ ಈಸಿಯಾಗಿ ಯಾವ ರೀತಿ ನೀವೊಂದು ಮಾಡ್ಬೋದು ಡಿಸೈನು ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ಈಗ ನಾವು ಬ್ಯಾಕ್ ಡೀಪನ್ನು ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಆಯಿತು, ಬ್ಯಾಕಲ್ಲಿ 1 ಇಂಚ್ ಬಿಟ್ಕೊಂಡು ಡೀಪನ್ನು ಮಾರ್ಕ್ ಮಾಡಿಕೊಂಡು ಈಗ ಬ್ಯಾಕ್ ಡೀಪ್ ಎಷ್ಟಿದೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಬೇಕು. ಈ ರೀತಿ ಒಂದು ಚೌಕ ಬಾಕ್ಸ್ ಹಾಕ್ಬಿಟ್ಟು ಆ ರೀತಿ ಡಿಸೈನ್ ಹಾಕೋದಾಗಿರುತ್ತೆ. ಆದರೆ ಈ ಥರ ಡಿಸೈನ್ ನಾನು ಹೇಳ್ಕೊಟ್ಟಿದ್ದೀನಿ, ಆದರೆ ತುಂಬ ಈಸಿ ಮೆಥಡಲ್ಲಿ ಇತ್ತಿವತ್ತು. ಹಾಗಾಗಿ ನಾನು ಈ ರೀತಿ ನೋಡಿ, ಈ ಎರಡೆರಡು ಇಂಚಿಗೆ ನೀವು ಈ ರೀತಿ ಶೇಪ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲಾಗಿ ಈ ರೀತಿ ಶೇಪನ್ನು ಹಾಕ್ಕೋಬೋದು. ನೋಡಿದ್ರಲ್ವಾ, ಈ ರೀತಿ ಇದಕ್ಕೆ ನಾವು ಯಾವ ರೀತಿ ಕ್ಯಾನ್ವಾಸ್ ಹಾಕಿ ಈಸಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನೀವು ಲೈನಿಂಗಲ್ಲಿ ನೀವು ಈ ರೀತಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡ್ಮೇಲೆ ಕ್ಯಾನ್ವಾಸ್ ಮೇಲೆ ಈ ರೀತಿ ಇಟ್ಕೊಂಡು ಫಸ್ಟು ನೀವು ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಆಗ ಕ್ಯಾನ್ವಾಸ್ 1 ಇಂಚ್ ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ವಾ, ಈ ರೀತಿ ಕ್ಯಾನ್ವಾಸ್ ಮೇಲೆ ಇಟ್ಕೊಂಡು ನೀಟಾಗಿ ಅದ್ರ ಮೇಲೇ ಒಂದು ಸ್ಟಿಚ್ ಹಾಕೊಳ್ಳಿ. ಅಂದರೆ ಲೂಸ್ ಸ್ಟಿಚ್ ಹಾಕೊಂಡ್ರೂ ಪರವಾಗಿಲ್ಲ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಕ್ಯಾನ್ವಾಸ್ ಸ್ವಲ್ಪ ಬೇಕು, ಆದರೆ ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ. ನೀವು ಬ್ಲೌಸ್ ರೇಟ್ ಸಹ ಜಾಸ್ತಿ ಹೇಳ್ಬೋದು. ಈ ಬ್ಲೌಸಿಗೆ ನಾವು ಒಂದು 400 ತಗೊಂಡಿದ್ದೀವಿ. ಅಂದರೆ ಲೂಸ್ ಸ್ಟಿಚ್ ಹಾಕ್ಕೊಳ್ಳಿ, ಯಾಕಂದರೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಲ್ಲ, ಆದ್ದರಿಂದ ನೋಡಿ ಈ ರೀತಿ 1 ಇಂಚಿಗೆ ಈ ರೀತಿ ಸೈಡಲ್ಲಿ ಸಹ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಿಮಗೆ 1 ಇಂಚಿಗೆ ಕ್ಯಾನ್ವಾಸ್ ಕಟ್ ಮಾಡ್ಕೋಬೋದು. ತುಂಬ ಈಸಿ ಮೆಥಡ್ ಆಗಿದ್ರಿಂದ ನಮ್ಮ ವ್ಯೂವರ್ಸಿಗೆ ಫ್ರೆಂಡ್ಸಿಗೆಲ್ಲ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇದಕ್ಕೆ ನೀವು ಪ್ಯಾಚ್ ಪ್ಯಾಚ್ ಕ್ಯಾನ್ವಾಸ್ ಸಹ ಕೊಟ್ಕೋಬೋದು. ಅಂದರೆ ಉಳಿದಿರೋ ಕ್ಯಾನ್ವಾಸನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಸಹ ಈ ಥರ ಕೊಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಹಾಗೆ ತುಂಬ ಫಿನಿಶಿಂಗ್ ಕಾಣುತ್ತೆ. ಈಗಂತೂ ಕ್ಯಾನ್ವಾಸ್ ಹಾಕೇನೆ ಎಲ್ಲರೂ ಸ್ಟಿಚ್ ಮಾಡ್ತಾಯಿದ್ದಾರೆ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ನೀವು ರೌಂಡ್ ನೆಕ್ಕು, ಯಾವುದೇ ಪಾಟ್ ಶೇಪು, ಯಾವ ಶೇಪ್ ಆದರೂ ಇಡಿ, ಈ ರೀತಿ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಡಿಸೈನ್ ಬರುತ್ತೆ. ಇದು ಬ್ಯಾಕಲ್ಲಿ ನಾವು ಡಿಸೈನ್ ಹಾಕಿದ್ವಲ್ಲ, ನಾನು ಒಂದು ವಿಡಿಯೋದಲ್ಲಿ ಸಹಿತ ಹಾಕಿದ್ದೀನಿ. ಇದೀಗ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಕಟ್ ಮಾಡ್ದೇನೂ ಸಹಿತ ಇಟ್ಟು ಹೊಲಿಬೋದು, ಅಥವಾ ಕಟ್ ಮಾಡ್ಕೊಂಡಾರು ಹೊಲಿಬೋದು. ನಿಮ್ಮ ಆಯ್ಕೆ, ನಿಮ್ಗೆ ಹೇಗೆ ಈಸಿ ಅನಿಸುತ್ತೋ ಹಾಗೆ ಸ್ಟಿಚ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಕರೆಕ್ಟಾಗಿ ಕ್ಯಾನ್ವಾಸನ್ನು ಈ ರೀತಿ ಅಂಟ್ಸ್ಕೊಂಡ್ಮೇಲೆ ಕಟ್ ಮಾಡ್ಕೊಂಬಿಡಿ. ಹಾಗೆಯೇ ಫ್ರೆಂಡ್ಸ್, ವೀಡಿಯೋಕ್ಕೊಂದು ಲೈಕ್ ಕೊಡ್ತಾ ಬನ್ನಿ, ಯಾಕಂದರೆ ಪ್ರತಿದಿನ ನಾನು ವೀಡಿಯೋ ನಿಮಗೆ ಹಾಕಬೇಕು ಅನ್ನೋಂಗಿದ್ರೆ ನೀವು ಸಹ ಲೈಕ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಈ ಕ್ಲಾತು ತುಂಬಾ ಜಾರ್ತಾ ಇತ್ತು, ಹಾಗಾಗಿ ಒಂದು ಈ ರೀತಿ ಒಂದು ಸ್ಟಿಚ್ ಹಾಕೊಂಬಿಡಿ, ಯಾಕಂದರೆ ತುಂಬಾ ಜಾರ್ತಾ ಇರುತ್ತಲ್ಲ ಬಟ್ಟೆ, ಆಗ ಸ್ವಲ್ಪ ಫಿನಿಶಿಂಗ್ ಮತ್ತು ತಪ್ಪು ಹೋಗ್ಬೋದು. ನೋಡಿ ನೀಟಾಗಿ ಬಟ್ಟೆನ ಸರಿ ಮಾಡಿಕೊಂಡು ಎಲ್ಲೂ ಸಹ ಸುಕ್ ಸುಕ್ ಬರ್ದೇನೆ ಸ್ಟಿಚ್ ಮಾಡ್ಕೊಬೋದು. ಈ ಬ್ಲೌಸು ನಾವು ಹೊಲಿಯೋದಕ್ಕೆ ಒಂದು 30 ನಿಮಿಷ ತಗೊಂಡಿದೆ, ಯಾಕಂದರೆ ಸ್ಪೀಡಾಗಿ ಮತ್ತು ನೀಟಾಗಿ ಫಿನಿಶಿಂಗಾಗಿ ಸ್ಟಿಚ್ ಮಾಡಬೇಕು ಅಂದರೆ, ಫಿನಿಶಿಂಗ್ ಬರಬೇಕು ಅಂದರೆ ನಾನು ಹೇಳ್ಕೊಡೋಂಥ ಸ್ಟಿಚಿಂಗ್ ಎಲ್ಲ ನೀವು ಪ್ರತಿದಿನ ನೋಡ್ತಾ ಬರಬೇಕು, ಆಗ ನಿಮಗೆ ಅರ್ಥ ಆಗುತ್ತೆ. ಸ್ವಲ್ಪ ನೋಡಿ ಸ್ಕಿಪ್ ಮಾಡಿದ್ರೆ ಏನೂ ಸಹ ಅರ್ಥ ಆಗಲ್ಲ. ತುಂಬ ಜನ ಪೈಪಿಂಗ್ ಹೇಳ್ಕೊಡಿ, ಸೈಡ್ ಫಿಟ್ಟಿಂಗ್ ಹೇಳ್ಕೊಡಿ, ಹಾಗೆ ಬ್ಲೌಸು ಹೇಳ್ಕೊಡಿ ಅಂತಾರೆ. ಆದರೆ ನಾವು ತುಂಬ ವೀಡಿಯೋಸ್ಗಳೆಲ್ಲ ಹಾಕಿದ್ದೀವಿ, ನೋಡಿರೋದಿಲ್ಲ. ಪರವಾಗಿಲ್ಲ, ನೀವು ನಿಮ್ಮ ಕಮೆಂಟಿಗೆ ನಾನು ಉತ್ತರ ಕೊಡ್ತೀನಿ, ಒಂದೊಂದೇ ಕಮೆಂಟಿಗೆ ನಾನು ವಿಡಿಯೋ ಮಾಡ್ತಾ ಬರ್ತೀನಿ. ನೋಡಿ ಈಗ ನೀಟಾಗಿ ನೀವು ಯಾವ ಶೇಪಲ್ಲಿ ಕಟ್ ಮಾಡಿದ್ದೀರೋ ಅದೇ ಶೇಪಲ್ಲಿ ಸ್ಟಿಚ್ ಮಾಡ್ಕೊತ ಬರಬೇಕು. ಫಿನಿಶಿಂಗ್ ಎಲ್ಲ ನೀಟಾಗಿ ಬರಬೇಕು ಅಂದರೆ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಾಟನ್ ಅಥವಾ ಜಾರದೇ ಇರೋ ಕ್ಲಾತ್ ಆದರೆ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಈ ಕ್ಲಾತ್ ಎಲ್ಲ ತುಂಬ ಜಾರ್ತಾ ಇರುತ್ತೆ, ಆದ್ದರಿಂದ ನೀವು ನೋಡಿಕೊಂಡು ನಿಧಾನಕ್ಕೆ ಗುಂಡ್ಪಿನ್ ಹಾಕೊಳ್ಳಿ. ಮತ್ತು ಇಂಪಾರ್ಟೆಂಟಾಗಿ ಟಿಪ್ಸ್ ಏನು ಅಂದರೆ, ಗುಂಡ್ಪಿನ್ನನ್ನು ಬಿಗಿನರ್ಸ್ ಏನಾದರೂ ನೀವು ಸ್ಟಿಚ್ ಮಾಡ್ತಾಯಿದ್ರಿ ಅಂದರೆ ಗುಂಡ್ಪಿನ್ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಗುಂಡ್ಪಿನ್ ಹಾಕಿ ನೀವು ನೀಟಾಗಿ ಇಟ್ಕೊಂಡು ಜೋಡಿಸ್ಕೊಂಡು ಈ ಥರ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಸುಕ್ಕಾಗುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ರೀತಿ ಬಂತು ನೋಡಿ. ಈ ರೀತಿ ಕ್ಯಾನ್ವಾಸು ಮತ್ತು ಲೈನಿಂಗು ಮೇನ್ ಫ್ಯಾಬ್ರಿಕ್ ಎಲ್ಲ ಸ್ಟಿಚ್ ಆದಮೇಲೆ ನೀಟಾಗಿ ಈ ರೀತಿ ಕಟ್ ಮಾಡಿಕೊಂಡು ಮತ್ತು ಅಲ್ಲಲ್ಲೇ ಒಂದೊಂದು ಕಟ್ಸನ್ನು ಕೊಟ್ಕೊಂಡು ನೀಟಾಗಿ ಹತ್ರ ಹತ್ರವಾಗಿ ಕೊಡಿ. ಆಗ ತುಂಬ ಚೆನ್ನಾಗಿ ಕರುವೆಲ್ಲ ತಿರ್ಗತ್ತೆ.
ಮತ್ತು ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ನಿಮಗೆ ಏನು ಅನ್ನಿಸ್ತು ನೋಡಿ, ಈ ರೀತಿ ಹತ್ತತ್ರ ಕಟ್ಸನ್ನು ಕೊಟ್ಟಾಗ ತುಂಬ ಚೆನ್ನಾಗಿ ಡಿಸೈನ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ನೀವು ಮತ್ತೆ ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಹಾಕೋಬೋದು. ನಿಮಗೆಲ್ಲ ಈಸಿ ಮೆಥಡ್ ಹೇಳ್ಕೊಡ್ಬೇಕು ಅನ್ನೋ ಆಸೆ ಫ್ರೆಂಡ್ಸ್. ಹಾಗಾಗಿ ನಾವು ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಲಿ ನಿಮಗೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನೋಡಿ, ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಎಷ್ಟು ಈಸಿ ಬರುತ್ತಲ್ವ, ಬೋಟಿಕ್ ಸ್ಟೈಲಲ್ಲಿ ಬ್ಲೌಸು ಫಿನಿಶಿಂಗು ಕೊಡ್ಬೋದು ನೀವು. ಹಾಗೆಯೇ ಒಂದು ಮೆಥಡನ್ನು ತಿಳ್ಕೊಂಡಾಗ, ಬ್ಲೌಸ್ ಹೊಲಿಯುವಾಗ ಟಿಪ್ಸನ್ನು ತಿಳ್ಕೊಂಡಾಗ ನೀವು ಆರಾಮಾಗಿ ಬ್ಲೌಸನ್ನು ಬೇಗನೆ ಹೊಲಿದು ಕಸ್ಟಮರ್ಗೆ ಕೊಡ್ಬೋದು. ನಮಗೆ ಬೆಳಗ್ಗೆ ಅಷ್ಟೇ 2 ಬ್ಲೌಸ್ ಕೊಟ್ಟಿದ್ರು ಹೊಲ್ದು ಕೊಡಿ ಅಂತ, ನಾವು ಬೇಗನೆ ಸ್ಟಿಚ್ ಮಾಡಿಕೊಟ್ಟಿದ್ದಕ್ಕೆ, ಬೇಗನೆ ಸ್ಟಿಚ್ ಮಾಡಿದ್ದಕ್ಕೋಸ್ಕರ ನಾವು 50 ರೂಪಾಯಿ ಎಕ್ಸ್ಟ್ರಾ ತೊಗೊಂಡು, ಹಾಗೆಯೇ ಈ ರೀತಿ ಡಿಸೈನ್ ಮಾಡಿದ್ದಕ್ಕೂ ಒಂದು ಸ್ವಲ್ಪ ಅಮೌಂಟ್ ಎಕ್ಸ್ಟ್ರಾ ತೊಗೊಂಡು ನಾವು ಸ್ಟಿಚ್ ಮಾಡಿಕೊಟ್ಟಿದ್ದೀವಿ. ಆಗ ತುಂಬ ಲಾಭ ಅನಿಸುತ್ತೆ. ಯಾವುದೇ ಕೆಲಸ ಮಾಡಿದ್ರು ನಮಗೆ ಲಾಭ ಇಲ್ಲದೇ ನಾವು ಕೆಲಸ ಮಾಡಬಾರ್ದಲ್ವ. ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಬೇಗನೆ ಗ್ರೋ ಆಗಬೇಕು ಅಂದರೆ ಈ ರೀತಿ ಟ್ರಿಕ್ಗಳನ್ನೆಲ್ಲ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ನೀಟಾಗಿ ಮೇನ್ ಬಟ್ಟೆ ಮೇಲೆ ಒಂದು ಸ್ಟಿಚ್ಚನ್ನು ಹಾಕೊಳ್ಳಿ, ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ. ಹಾಗೆಯೇ ನಿಮಗೆ ಕಸ್ಟಮರ್ ಬೆಳಗ್ಗೆ ಕೊಟ್ಟು ನೀವು ಮಧ್ಯಾಹ್ನದೊಳಗೆ ಕೊಡಬೇಕು ಅಂದಾಗ ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿ, ಹಾಗೆಯೇ ನಿಮಗೆ ಡಿಸೈನ್ ಬೇಕು ಅಂದಾಗ ಇನ್ನೂ ಒಂದು 50 ರುಪೀಸ್ ಜಾಸ್ತಿ ಆಗುತ್ತೆ. ನಾವು 2 ಬ್ಲೌಸಿಂದ 50 ರುಪೀಸ್ ಜಾಸ್ತಿ ಇಸ್ಕೊಂಡಿದ್ದೀವಿ ಅಷ್ಟೇ. ಈ ರೀತಿ ಮಾಡಿ ಕಸ್ಟಮರ್ ನೋಡ್ಕೊಂಡು ಮಾಡಿ. ಕೆಲವರಂತೂ ಅದನ್ನೆಲ್ಲ ಕೇಳೋದೇ ಇಲ್ಲ, ತುಂಬ ಚೌಕಾಸಿ ಮಾಡ್ತಾರೆ. ಅಂಥವರಿಗೆ ನೀವು ನೋಡ್ಕೊಂಡು ಹೇಳಿ. ಒಬ್ಬರು ಕಸ್ಟಮರ್ ಆದರೆ ಇನ್ನೊಬ್ಬರು ಕಸ್ಟಮರ್ ಹತ್ರ ನೀವು ಕೆಲಸ ಮಾಡಿ ತಕ್ಕಾದ ಅಮೌಂಟನ್ನು ತೊಗೋಬೋದು. ಈಗ ನೀಟಾಗಿ ಎಲ್ಲೂ ಸುಕ್ಕಬಾರ್ದೇ ಇರೋ ಹಾಗೆ ನೀವು ಈ ಥರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ ಸಿಂಪಲ್ ಆಗಿದ್ದರೂ ತುಂಬಾ ಚೆನ್ನಾಗಿದೆ, ತುಂಬಾ ಟ್ರೆಂಡಿಯಲ್ಲಿದೆ. ತುಂಬ ಜನ ಈ ಡಿಸೈನನ್ನು ಸ್ಟಿಚ್ ಮಾಡಿ ಹಾಕ್ಕೊಳ್ತಾರೆ. ನಾನು ಇದೇ ಡಿಸೈನಲ್ಲಿ ನಿಮಗೆ ಪೈಪಿಂಗ್ ಎಲ್ಲ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಇದೆ. ಈ ವಿಡಿಯೋದಲ್ಲಿ ಉಲ್ಟಾ ಫೋಲ್ಡ್ ಮಾಡೋದಷ್ಟೇ. ಹಾಗಾಗಿ ಲೈನಿಂಗ್ ನೀಟಾಗಿ ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಅಟ್ಯಾಚ್ ಮಾಡ್ಕೊಬಿಡಿ, ತುಂಬ ಸಖತ್ತಾಗಿ ಬರುತ್ತೆ. ಮಾತ್ರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳುವಾಗ ನೋಡ್ಕೊಳ್ತಾ ಅಟ್ಯಾಚ್ ಮಾಡಿ, ಯಾಕಂದರೆ ಈ ಥರ ತೆಳು ಕ್ಲಾತ್ ಅಂದರೆ ಜಾರ್ತಾ ಇರುತ್ತಲ್ವ, ಆ ಥರ ಕ್ಲಾತು ಸ್ವಲ್ಪ ಸುಕ್ ಸುಕ್ಕಾಗ್ಬಿಡುತ್ತೆ. ನೋಡಿಕೊಂಡು ಸ್ಟಿಚ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಎಷ್ಟು ಈಸಿ ಇದೆ ಅಲ್ವಾ. ಈ ರೀತಿ ನೀವು ಎಲ್ಲ ನೆಕ್ಕಿಗೂ ಸಹಿತ ಈ ರೀತಿ ಕ್ಯಾನ್ವಾಸ್ ಕೊಡ್ಬೋದು. ಕೊನೆಯಲ್ಲಿ ಬ್ಲೌಸ್ ಬ್ಯಾಕ್ ಪಾರ್ಟು ಈ ರೀತಿ ಬಂತು, ತುಂಬ ಸಖತ್ತಾಗಿ ಬಂದಿತ್ತು. ಹಾಗೆ ಈ ಬ್ಲೌಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಹೇಳಿ. ಕೊನೆಯಲ್ಲಿ ಎಂಡಲ್ಲಿ ಈ ರೀತಿ ಆಯಿತು ಬ್ಲೌಸು. ಒಂದು 30 ನಿಮಿಷದಲ್ಲೇ ನಾವು ಸ್ಟಿಚ್ ಮಾಡಿ ಮುಗ್ದಿದೆ ಈ ಬ್ಲೌಸು. ಎಷ್ಟು ಫಿನಿಶಿಂಗ್ ಆಗಿ ಚೆನ್ನಾಗಿ ಬಂದಿದೆ ನೋಡಿ. ಇದು ಬ್ಲೌಸು ಮತ್ತು ಸ್ಯಾರಿ ಸೇಮ್ ಸೇಮ್ ಬಂದಿರೋದ್ರಿಂದ ಡಿಸೈನ್ ಮಾಡೋದಕ್ಕೆ ಅಷ್ಟೊಂದು ಚೆನ್ನಾಗಾಗಲ್ಲ. ಆದ್ದರಿಂದ ಅಂದರೆ ಬಟ್ಟೆ ಕಾಂಬಿನೇಷನ್ ಬೇರೆ ಬೇರೆ ಇತ್ತು ಅಂದರೆ ಡಿಸೈನ್ ಚೆನ್ನಾಗಿ ಮಾಡ್ಬೋದು. ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ರೀತಿ ಡಿಸೈನ್ ಮಾಡ್ಬೋದು. ಹಾಗೆ ಇನ್ನೂ ಸಹಿತ ನಿಮಗೆ ಹೊಸ ಹೊಸ ಡಿಸೈನನ್ನು ನಾನು ಹೇಳ್ಕೊಡ್ಬೇಕು ಅಂದರೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಮಾಡಿ. ಹಾಗಾಗಿ ಇನ್ನೂ ಹೆಚ್ಚೆಚ್ಚು ಹೊಸ ಹೊಸ ಬ್ಲೌಸ್ ಡಿಸೈನ್ಗಳನ್ನು ನಾನು ಹೇಳ್ಕೊಡ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಲಿಗೆ. ನಮ್ಮ ಚಾನಲ್ಲಿಗೆ ಸಪೋರ್ಟ್ ಮಾಡಿದ್ರೆ ನಿಮಗೂ ಸಹಿತ ಏನೇ ಡೌಟ್ಸ್ ಇದ್ದರೂ ಸಹಿತ ನಾನು ಕಮೆಂಟಿಗೆ ಆನ್ಸರ್ ಮಾಡ್ತೀನಿ. ಹಾಗೆ ಪ್ರತಿಯೊಂದು ವೀಡಿಯೋನೂ ಸಹಿತ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಒಂದು ಬ್ಲೌಸ್ ಅಲ್ದಿರೆ ಪ್ರತಿದಿನ ನೋಡೋದ್ರಿಂದ ನೀವು ಸಹಿತ ಕಲಿಬೋದು, ಗ್ರೋ ಆಗ್ಬೋದು. ಹಾಗೆ ಅಮೌಂಟು ಎಷ್ಟು ತಗೋಬೇಕು ಅನ್ನೋದ್ರ ಬಗ್ಗೆನೂ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಈ ಬ್ಲೌಸು ಸ್ಟಿಚಿಂಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನಾನು ಒಂದು 10-15 ದಿವಸದ್ದು ಕ್ಲಾಸ್ ಮಾಡ್ತೀನಿ. ಅಂದರೆ ನಾರ್ಮಲ್ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು, ಹಾಗೆ ಡಿಸೈನ್ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಈ ರೀತಿ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೀನಿ, ಆದರೆ ಆಗ್ತಾ ಇಲ್ಲ. ನೋಡೋಣ ಹೇಗಾಗತ್ತೆ ಅಂತೇಳ್ಬಿಟ್ಟು ಕೊನೆಯದಾಗಿ ಈ ರೀತಿ ಬಂದಿತ್ತು ಬ್ಲೌಸು. ಈ ಬ್ಲೌಸು ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನೀವು ಸಹಿತ ಸ್ಟಿಚ್ ಮಾಡಿದ್ರೆ ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಸಹ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಹೋಗಿ ಬರ್ತೀನಿ.